ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇದುವರೆಗೂ ಬಲಗೈ ಸಮುದಾಯಕ್ಕೆ ಅವಕಾಶ ನೀಡದೆ ವಂಚನೆ ಮಾಡಿರುವ ಕಾಂಗ್ರೆಸ್ ಪಕ್ಷದ ವಿರುದ್ಧ ಮತ ಚಲಾಯಿಸಲು ಸಮುದಾಯವು ನಿರ್ಧಾರ ಮಾಡಿದೆ ಎಂದು ಸಮುದಾಯದ ಮುಖಂಡರು ಹೇಳಿದ್ದಾರೆ. ಕೋಲಾರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಲಗೈ ಸಮುದಾಯದ ಮುಖಂಡರು jds ಮುಖಂಡ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಾಲಾಜಿ ಚೆನ್ನಯ್ಯ ಹೇಳಿದ್ದಾರೆ. ಸ್ವಾತಂತ್ರ್ಯ ಬಂದಾಗಿನಿಂದಲೂ ಬಲಗೈ ಸಮುದಾಯಕ್ಕೆ ಮೋಸ ಮಾಡಿರುವ ಕಾಂಗ್ರೆಸ್ ಪಕ್ಷವನ್ನು ಸೋಲಿಸಲು ಸಮುದಾಯ ಒಗ್ಗಟ್ಟಿನಿಂದ ಕೆಲಸ ಮಾಡಲಿದೆ. ಟಿಕೆಟ್ ನೀಡುವ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷ ದಲಿತರಲ್ಲಿ ಎಡಗೈ ಬಲಗೈ ಎಂದು ಒಡಕು ಮೂಡಿಸಿದೆ. ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಸುಸಂಸ್ಕೃತ ರಾಜಕಾರಣಿಯಾಗಿದ್ದು, ಅವರ ತಂದೆ ಐಎಎಸ್ ಅಧಿಕಾರಿಯಾಗಿ, ತಾಯಿ ಎರಡು ಬಾರಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ ಕ್ಷೇತ್ರದಲ್ಲಿ ಅನೇಕ ಜನಪರ ಕೆಲಸಗಳನ್ನು ಮಾಡಿದ್ದಾರೆ. jds ಅಭ್ಯರ್ಥಿ ಪರ ನಮ್ಮ ಸಮುದಾಯ ನಿಂತು ಕಾಂಗ್ರೆಸ್ ಪಕ್ಷಕ್ಕೆ ಪಾಠ ಕಲಿಸಲಿದೆ ಎಂದು ಹೇಳಿದರು.
ಯಾರು ಮಲ್ಲೇಶ್ ಬಾಬು ಇದ್ದಾರೆ, ಸ್ಥಳೀಕರು, ಅದಕ್ಕೆ ರಾಜಕೀಯದ ಹಿನ್ನೆಲೆ ಇದೆ. ಯಾಕಂದ್ರೆ ಅವ್ರ ದೊಡ್ಡಪ್ಪವರು ಜಿ ವಿ ಕೃಷ್ಣ ಸಾಹೇಬರು ಸತತವಾಗಿ ಆರು ಬಾರಿ ಈ ಕೋಲಾರ ಲೋಕಸಭಾ ಸ್ಪರ್ಧೆ ಮಾಡಿ ಎರಡು ಬಾರಿ ಸಚಿವರಾಗಿದ್ರು. ಅದೇ ರೀತಿ ಅವ್ರ ತಾಯಿಯವರು ಎರಡು ಬಾರಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ರಾಜಕೀಯದ ಅನುಭವ ಇದೆ, ಜನಸೇವೆ ಮಾಡಿರ್ತಕ್ಕಂಥ ಒಂದು ಇದೆ. ಹಾಗಾಗಿ ಈ ಹಿನ್ನೆಲೆ ಇರ್ತಕ್ಕಂಥ ಮೃದು ಸ್ವಭಾವದ ಮಲ್ಲೇಶ್ ಬಾಬು ಖಂಡಿತವಾಗಿ ಈ ಬಾರಿ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತಾರಂತ ಇವತ್ತು ಜನ ಆಡ್ಕೊಳ್ತಾ ಇದ್ದಾರೆ ಹಾದಿ ಬೀದಿಗಳಲ್ಲಿ. ಮತ್ತೆ ಮಲ್ಲೇಶ್ ಬಾಬು ಅವರ ತಂದೆ ಸಿ ಮುನ್ಸ್ವಾಮಿ ಅವರು ಒಬ್ಬ I A S ಅಧಿಕಾರಿ. ಹೇಳ್ದಲ್ಲ, ಅನ್ಯಾಯ ಮಾಡಿರೋದು ಕಾಂಗ್ರೆಸ್ ಅವರು ಐವತ್ತೆರಡು ದಿವಸ. bjp ಮತ್ತೆ jds ಪಕ್ಷ ಎಲ್ಲಾ ರೀತಿಯಲ್ಲೂ ಏನೀಗ ಮಲ್ಲೇಶ್ ಬಾಬು ಕೊಟ್ಟಿದಾರಲ್ಲ, ಅದೇ ಅದಕ್ಕಿಂತ ಹೆಚ್ಚಾಗಿ ಆರು ಬಾರಿ ಲೋಕಸಭಾ ಕ್ಷೇತ್ರದಲ್ಲಿ bjp ಮೂರ್ ಸತಿ, jds ಮೂರ್ ಸತಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಕ್ಕೆ ಬಲಗೈ ಸಮುದಾಯದವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಜೊತೆಗೆ mla ಚುನಾವಣೆಯಲ್ಲೂ ಅಷ್ಟೇ. ಹಾಗಾಗಿ ಮುಂದೆ ಬರ್ತಕ್ಕಂತ ಚುನಾವಣೆಯಲ್ಲಿ ನಮ್ಮ ಸಮುದಾಯಕ್ಕೆ ನಾನು ಒಂದು ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ತಾವೆಲ್ಲ ಇಷ್ಟೆಲ್ಲ ಮೋಸ ಮಾಡಿದಾರಲ್ಲ, ಬಹುಶಃ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಇದು ನಮ್ಮ ಜನತೆಗೆ ತಿಳಿಪಡಿಸ್ಬೇಕನ್ನೋ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಬಲಗೈ ಸಮುದಾಯಕ್ಕೆ ಅವಕಾಶಗಳು ಸಿಕ್ಕಿತ್ತು. ಕಳೆದ ಬಾರಿ ಮುನ್ಸ್ವಾಮಿಯವರು ಗೆದ್ದಿದ್ರು ಐದು ವರ್ಷ. ಮುಂದೆ ಮಲ್ಲೇಶ್ ಬಾಬುಗೆ ನಾವೆಲ್ಲ ಒಟ್ಟಾಗಿ ಪಕ್ಷ ಭೇದ ಮರೆತು ನಾವೆಲ್ಲ ಮಲ್ಲೇಶ್ ಬಾಬುವನ್ನ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಸ್ಕೊಂಡ್ ಬರ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಮ್ಮ ಬಲಗೈ ಸಮುದಾಯಕ್ಕೆ ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದಾರೆ.